ನಾನೇ ಮಾರ್ಗ, ಸತ್ಯ, ಜೀವವೂ ಎಂದೇ. ನನ್ನನ್ನು ನಂಬುವವರು ಸತ್ತರು ಬದುಕುವರೆಂದೇ. ನಾನೇ ಮಾರ್ಗ, ಸತ್ಯ, ಜೀವವೂ ಎಂದೇ. ನನ್ನನ್ನು ನಂಬುವವರು ಸತ್ತರು ಬದುಕುವರೆಂದೇ.
ಸತ್ತರು ಮೌನವಾಗಿರದೆ ಕರ್ತನ ಕಡೆ ತಿರುಗಿಕೊಳ್ಳಿ. ಸ್ಪಷ್ಟವಾಗಿ ಕರ್ತನ ಕಡೆ ತಿರುಗಿಕೊಂಡು ಪ್ರಾರ್ಥಿಸ್ರಿ. ನಿನ್ನವರ ವಿಷಯವಾಗಿ ಪ್ರಾರ್ಥನೆ ಮಾಡು. ನಿನ್ನ ಹೆಂಡತಿ, ನಿನ್ನ ಯಜಮಾನ, ನಿನ್ನ ಮಕ್ಕಳು, ನಿಮ್ಮ ತಾಯಿ ತಂದೆ ವಿಷಯವಾಗಿ, ಅವ್ರ ಕೈ ಕೆಲಸ, ವ್ಯಾಪಾರ, ಬಿಸ್ನೆಸ್, ವಿದ್ಯಾಭ್ಯಾಸ, ಅಭಿವೃದ್ಧಿಗಾಗಿ ಪ್ರಾರ್ಥಿಸ್ರಿ. Thank you Jesus. Glory, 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 glory.
ಏಸಯ್ಯ, ನೀನಂದ್ರೆ ನನಗಿಷ್ಟ.
ಏಸಯ್ಯ, ನಿನ್ನನ್ನು ಬಿಟ್ಟರೆ ನನಗೆ ಕಷ್ಟ. ಏಸಯ್ಯ, ನೀನಂದ್ರೆ ನನಗಿಷ್ಟ. ಏಸಯ್ಯ, ನಿನ್ನನ್ನು ಬಿಟ್ಟರೆ ನನಗೆ ಕಷ್ಟ.
ನಾನಿನ್ನ
ಬಿಡಲಾರೆ, ನಾನಿನ್ನ ಮರೆಯಲಾರೆ, ನಾನಿನ್ನ ಬಿಡಲಾರೆ, ನಾನಿನ್ನ ಮರೆಯಲಾರೆ. ಏಸಯ್ಯ, ನೀನಂದ್ರೆ ನನಗಿಷ್ಟ. ಏಸಯ್ಯ, ನಿನ್ನನ್ನು ಬಿಟ್ಟರೆ ನನಗೆ ಕಷ್ಟ.
ಹೌದಯ್ಯ, ನೀನಂದ್ರೆ ನಮ್ಮೆಲ್ಲರಿಗೂ ಇಷ್ಟನೇ ಕರ್ತನೆ. ಆದರೆ ನಿನ್ನ ಇಷ್ಟದಂತೆ ನಮ್ಮನ್ನು ಬಲಪಡಿಸು ಕರ್ತನೆ. ಇಷ್ಟಪಡ್ತಕ್ಕಂಥ ಜನರು ಬಹಳಷ್ಟರ, ಆದರೆ ಆ ಇಷ್ಟದಲ್ಲಿ ಎಷ್ಟು ಕಷ್ಟದನ್ನು ಗೊತ್ತಿಲ್ಲ ಕರ್ತನೆ. ಅದಕ್ಕೆ ನೀ ನಮ್ಮನ್ನು ಇಷ್ಟಪಟ್ಟರು ಸಾಕು ಏಸಯ್ಯ, ನಿನ್ನ ಇಷ್ಟದಂತೆ ನಮ್ಮನ್ನು ಬಲಪಡಿಸಿ ನಡೆಸು ಕರ್ತನೆ. ನಿನ್ನಲ್ಲಿದ್ದು ಫಲ ಕೊಡ್ತಕ್ಕಂಥರಾಗಿರ್ಬೇಕು ಹೊರತು ನಿನ್ನಲ್ಲಿದ್ದು ಅವಮಾನ ಗುರಿ ಆಯ್ತಕ್ಕಂಥರಾಗಿಲ್ಲ ಕರ್ತನೆ. ನಿನ್ನ ಮಕ್ಕಳನ್ನು ಬಲಪಡಿಸು ಏಸಯ್ಯ. ಸಮಯದಲ್ಲಿ ನಿನ್ನ ಮಕ್ಕಳು ಪ್ರಾರ್ಥನೆ ಕೇಳು.
ನಾನೇ ಮಾರ್ಗ, ಸತ್ಯ,
ಜೀವವೂ ಎಂದೇ, ಪರಲೋಕಕ್ಕೆ ನಾನೇ ಬಾಗಿಲು ಎಂದೇ. ನಾನೇ ಮಾರ್ಗ, ಸತ್ಯ, ಜೀವವೂ ಎಂದೇ, ಪರಲೋಕಕ್ಕೆ ನಾನೇ ಬಾಗಿಲು ಎಂದೇ. ನೀನಂದ್ರೆ ನನಗೆ ಇಷ್ಟ, ನಿನ್ನನ್ನು ಬಿಟ್ಟರೆ ನನಗೆ ಕಷ್ಟ. ಏಸಯ್ಯ, ನೀನಂದ್ರೆ ನನಗಿಷ್ಟ. ಏಸಯ್ಯ, ನಿನ್ನನ್ನು ಬಿಟ್ಟರೆ ನನಗೆ ಕಷ್ಟ.
ಹೌದು ಕರ್ತನೆ, ನಿನ್ನನ್ನು ಬಿಟ್ಟು ಕೊಟ್ಟಂತ ಪ್ರತಿಯೊಬ್ಬರಿಗೆ ಕಷ್ಟನೇ ಹೊರತು ಅವ್ರಿಗೆ ಮೇಲೆ ಯಾವುದಿಲ್ಲ ಕರ್ತನೆ. ಅದಕ್ಕೆ ನಿನ್ನಲ್ಲಿದ್ದು ಫಲ ಕೊಡ್ತಕ್ಕಂಥ ಮಕ್ಕಳಾಗಿರ್ಬೇಕಪ್ಪ, ನಿನ್ನನ್ನು ಅಪ್ಪಿಕೊಂಡಿರ್ತಕ್ಕಂಥ ಮಕ್ಕಳಾಗಿರ್ಬೇಕಪ್ಪ ಕರ್ತನೆ. ನಮ್ಮೆಲ್ಲರೂ ಈ ರೀತಿಯಾಗಿ ನಿನ್ನ ಬಲಪಡಿಸಿ ಎಂಬುದಾಗಿ ನಾವು ನಿನ್ನ ಪ್ರಾರ್ಥಿಸ್ತೀವಿ. ಯಾಕಂದ್ರೆ ನೀನೇ ಮಾರ್ಗವಾಗಿದ್ದಿ, ನೀನೇ ಸತ್ಯವಾಗಿದ್ದಿ ಕರ್ತನೆ, ನೀನೇ ಜೀವವಾಗಿದ್ದಿ. ಅದಕ್ಕೆ ನಿನ್ನನ್ನು ಅನುಸರಿಸ್ತಕ್ಕಂಥದ್ದು ಉತ್ತಮ. ನಿನ್ನನ್ನು ಬಿಟ್ಟು ಕೊಡ್ತಕ್ಕಂಥ ಪ್ರತಿಯೊಬ್ಬರು ಕರ್ತನೆ ನಷ್ಟಕ್ಕೆ ಗುರಿಯರ ಹೊರತು ಲಾಭಕ್ಕೆ ಗುರಿಯಲ್ಲ ಅಯ್ಯ. ಅದಕ್ಕೆ ನಿನ್ನ ಸನ್ನಿಧಿಯಲ್ಲಿ ನಾವು ಪ್ರಾರ್ಥಿಸ್ತಾ ಅದ್ಭುತ ಮಾಡು. ನಿನ್ನ ಮಕ್ಕಳೆಲ್ಲ ಪ್ರತಿಯೊಬ್ಬರು ಅದ್ಭುತ ನೋಡುವಾಗೆ, ಅದ್ಭುತ ಕಾಣುವಾಗೆ ನೀನು ಸಹಕರಿಸಿ, ನಿನ್ನ ಪರಿಶುದ್ಧಾತ್ಮ ಅಧಿಕಾರದಿಂದ ಬಲಪಡಿಸ್ತಾರೆ ಎಂಬುದನ್ನು ನಾವು ಪ್ರಾರ್ಥಿಸ್ತಾ ಅಯ್ಯ. ನಿನ್ನ ಮಹಿಮೆ ಆಗುವಂತಿರಲಿ. Thank you Lord. ಪ್ರಾರ್ಥಿಸಿ, ಯಾರು ಮೌನವಾಗಿರಬೇಡ್ರಿ. Glory, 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 glory.
ನಾನೇ ಪುನರುತ್ಥಾನವೂ
ಜೀವವೂ ಎಂದೇ, ನನ್ನನ್ನು ನಂಬುವವರು
ಸತ್ತರು ಬದುಕುವರೆಂದೇ.
ನಾನೇ ಪುನರುತ್ಥಾನವೂ ಜೀವವೂ ಎಂದೇ, ನನ್ನನ್ನು ನಂಬುವವರು ಸತ್ತರು ಬದುಕುವರೆಂದೇ. ನೀನಂದ್ರೆ ನನಗೆ ಇಷ್ಟ,
ನಿನ್ನನ್ನು
ಬಿಟ್ಟರೆ ನನಗೆ ಕಷ್ಟ. ಏಸಯ್ಯ, ನೀನಂದ್ರೆ ನನಗಿಷ್ಟ. ಏಸಯ್ಯ, ನಿನ್ನನ್ನು ಬಿಟ್ಟರೆ ನನಗೆ ಕಷ್ಟ.
ಏಸಯ್ಯ,
ನೀನಂದ್ರೆ ನನಗಿಷ್ಟ. ಏಸಯ್ಯ, ನಿನ್ನನ್ನು ಬಿಟ್ಟರೆ ನನಗೆ ಕಷ್ಟ.
ಹೌದು ಕರ್ತನೆ, ಪುನರುತ್ಥಾನವು ನೀನಾಗಿದ್ದಿ, ಜೀವವು ನೀನಾಗಿದ್ದೀಯಪ್ಪ ಕರ್ತನೆ. ಯಾಕಂದ್ರೆ ಮರಣವನ್ನು ಜಯಿಸಿ ಮೃತ್ಯುಂಜಯನಾಗಿ ನೀನು ತಿರುಗಿ ಎದ್ದು ಪರಲೋಕ ಆಸೀನನಾಗಿದ್ದಪ್ಪ ಕರ್ತನೆ. ಇಗೋ, ನಾ ಬೇಗನೆ ಬರುತ್ತೇನೆ, ನಿಮಗಿರುವುದನ್ನು ಬಿಗಿಯಾಗಿ ಹಿಡಿದುಕೊಂಡ್ರೆ ಅಂತ ಹೇಳಿದಪ್ಪ ಯೇಸು. ನಿಮಗಾಗಿ ನಾನು ಈ ಸ್ಥಳವನ್ನು ಸಿದ್ಧ ಮಾಡುವುದಕ್ಕಾಗಿ ಹೋಗಿದ್ದೇನೆ ಎಂಬುದಾಗಿ ಹೇಳಿದ ಕರ್ತನೆ. ಅದಕ್ಕೆ ನಾವು ಪ್ರಾರ್ಥಿಸ್ತೇವೆ, ನಿನ್ನನ್ನು ಅನುಸರಿಸ್ತಕ್ಕಂಥವ್ರು ಯಾರು ನಾಶವಾಗ್ಲಕ್ಕೆ ಅವಕಾಶ ಇಲ್ಲ ಕರ್ತನೆ. ಇವತ್ತಿನ ದಿನ ಎಷ್ಟು ಮಕ್ಕಳು ನಿನ್ನ ಅನುಸರಿಸಿದವರು ಕರ್ತನೆ, ಇವ್ರ ಕೈಯನ್ನು ಹಿಡಿದು ಸದಾಕಾಲಕ್ಕೂ ನಡೆಸಿ ಎಂಬುದು ನಾವು ಪ್ರಾರ್ಥಿಸ್ತೇವಯ್ಯ.
ನಿನ್ನ ಮಕ್ಕಳ ಕೈಯನ್ನು ಹಿಡಿದು ಸದಾ ಕಾಲಕ್ಕೂ ನೀನು ಅದ್ಭುತವಾಗಿ ನಡೆಸ್ತೀಯ ಎಂಬುದನ್ನು ಪ್ರಾರ್ಥಿಸ್ತೇವೆ ಕರ್ತನೆ. ನಿಮ್ಮ ಕಾರ್ಯಗಳಿಂದ ಬಲಪಡಿಸು ಏಸಯ್ಯ. Thank you Jesus. ನಿಮ್ಮ ಕಾರ್ಯ ಅದ್ಭುತವಾಗಿ ಬಲಪಡಿಸೋದಕ್ಕಾಗಿ ನಿನಗೆ ಸ್ತೋತ್ರ ಸಲ್ಲಿಸ್ತೇವಯ್ಯ. ಈ ದಿನ ಹಿಡ್ಕೊಂಡು ದೇವರೇ, ನಿನ್ನ ಸನ್ನಿಧಿ ಉಲ್ಲಾಸದಿಂದ ಉತ್ಸಾಹದಿಂದ ಕಾಣುವಾಗೆ ನೀನು ಸಹಕರಿಸಯ್ಯ. ಅದಕ್ಕೆ ನಾವು ಪ್ರಾರ್ಥಿಸ್ತೇವೆ, ಅದ್ಭುತ ಮಾಡು ಯೇಸಪ್ಪ. Thank you Jesus.
ನಾನೇ ಒಳ್ಳೆ ಕುರುಬ ಕುರಿಗಳಿಗೆ ಎಂದೆ, ಕುರಿಗಳಿಗಾಗಿ ನನ್ನ ಪ್ರಾಣ ಕೊಡುವೆನೆಂದೆ. ನಾನೇ ಒಳ್ಳೆ ಕುರುಬ ಕುರಿಗಳಿಗೆ ಎಂದೆ, ಕುರಿಗಳಿಗಾಗಿ ನನ್ನ ಪ್ರಾಣ ಕೊಡುವೆನೆಂದೆ. ನೀನಂದ್ರೆ ನನಗೆ ಇಷ್ಟ, ನಿನ್ನ ಬಿಟ್ಟರೆ ನನಗೆ ಕಷ್ಟ. ಯೇಸಯ್ಯ ನೀನಂದ್ರೆ ನನಗಿಷ್ಟ, ಯೇಸಯ್ಯ ನಿನ್ನನ್ನು ಬಿಟ್ಟರೆ ನನಗೆ ಕಷ್ಟ. ನಾನಿನ್ನ ಬಿಡಲಾರೆ, ನಾನಿನ್ನ ಮರೆಯಲಾರೆ, ನಾನಿನ್ನ ಬಿಡಲಾರೆ, ನಾನಿನ್ನ ಮರೆಯಲಾರೆ, ನಾನಿನ್ನ ಬಿಡಲಾರೆ, ನಾನಿನ್ನ ಮರೆಯಲಾರೆ. ಯೇಸಯ್ಯ ನೀನಂದ್ರೆ ನನಗಿಷ್ಟ, ಯೇಸಯ್ಯ ನಿನ್ನನ್ನು ಬಿಟ್ಟರೆ ನನಗೆ ಕಷ್ಟ. ಯೇಸಯ್ಯ ನೀನಂದ್ರೆ ನನಗಿಷ್ಟ, ಯೇಸಯ್ಯ ನಿನ್ನನ್ನು ಬಿಟ್ಟರೆ ನನಗೆ ಕಷ್ಟ. ಯೇಸಯ್ಯ ನೀನಂದ್ರೆ ನನಗಿಷ್ಟ, ಯೇಸಯ್ಯ ನಿನ್ನನ್ನು ಬಿಟ್ಟರೆ ನನಗೆ ಕಷ್ಟ. ನಾನೇ ಒಳ್ಳೆ ಕುರುಬ ಕುರಿಗಳಿಗೆ ಎಂದೆ, ಕುರಿಗಳಿಗಾಗಿ ನನ್ನ ಪ್ರಾಣ ಕೊಡುವೆನೆಂದೆ. ನಾನೇ ಒಳ್ಳೆ ಕುರುಬ ಕುರಿಗಳಿಗೆ ಎಂದೆ, ಕುರಿಗಳಿಗಾಗಿ ನನ್ನ ಪ್ರಾಣವ ಕೊಡುವೆನೆಂದೆ.
ನೀನಂದ್ರೆ ನನಗೆ ಇಷ್ಟ, ನಿನ್ನನ್ನು ಬಿಟ್ಟರೆ ನನಗೆ ಕಷ್ಟ. ಯೇಸಯ್ಯ, ನೀನಂದ್ರೆ ನನಗಿಷ್ಟ. ಯೇಸಯ್ಯ, ನಿನ್ನನ್ನು ಬಿಟ್ಟರೆ ನನಗೆ ಕಷ್ಟ.
ಹೌದು ಕರ್ತನೆ, ನೀನಂದರೆ ನಮಗೆಲ್ಲರಿಗೂ ಇಷ್ಟನೇ ಕರ್ತನೆ. ಆದರೆ ನಿನ್ನನ್ನು ಬಿಟ್ಟುಕೊಟ್ಟ ಗಳಿಗೆಯಿಂದನೇ ಮನುಷ್ಯರ ಒಳಗ ಕಷ್ಟಗಳು ಸ್ಟಾರ್ಟ್ ಆಯ್ತವಪ್ಪ ಕರ್ತನೆ. ಇವತ್ತು ನೋಡ್ತೇವಪ್ಪ ಅಯ್ಯ, ಪ್ರತಿಯೊಂದು ಕುಟುಂಬದಲ್ಲಿ ಒಂದೊಂದು ಥರ ಕಷ್ಟಗಳವ ಕರ್ತನೆ. ಪ್ರತಿಯೊಬ್ಬರ ಜೀವಿತದಲ್ಲಿ ಒಂದೊಂದು ಥರ ಕಷ್ಟಗಳು ಅನುಭವಿಸ್ತಾನೆ ಇದ್ದಾರೆ ಅಯ್ಯ. ಅದಕ್ಕೆ ನಾನು ಪ್ರಾರ್ಥಿಸ್ತೇನೆ ನಿನ್ನ ಸನ್ನಿಧಿಯಲ್ಲಿ, ಯಾರ್ಯಾರು ಯಾವ ಯಾವ ಕಷ್ಟಗಳಿಗೆ ಒಳಗಾಗಿದ್ದಾರೋ ಕರ್ತನೆ, ಆಯಾ ಕಷ್ಟಗಳಿಂದ ನಿನ್ನ ಮಕ್ಕಳನ್ನು ನೀನು ಬಿಡುಗಡೆ ಮಾಡ್ತೇವೆ ಎಂಬುದನ್ನು ನಾವು ಪ್ರಾರ್ಥಿಸ್ತಾ, ಆಯಾ ಸಮಸ್ಯೆಗಳಿಂದ ಶೋಧನೆಗಳಿಂದ ನೀನು ಬಿಡುಗಡೆ ಮಾಡ್ತೇ ಎಂಬುದನ್ನು ನಾವು ಪ್ರಾರ್ಥಿಸ್ತಾ ಅಯ್ಯ. ನಿನ್ನ ಮಹಿಮೆ ಆಗುವ ರೀತಿಯಲ್ಲಿ ಕರ್ತನೆ, ಇವತ್ತು ಯಾರ್ಯಾರು ಕರ್ತನೆ ಸನ್ನಿಧಿಯಲ್ಲಿ ರೋಗದಿಂದ, ಕಾಯಿಲೆಯಿಂದ, ಸಮಸ್ಯೆಗಳಿಂದ ಬಂದಿರ್ತಾರೋ ಅವ್ರಿಗಿರ್ತಕ್ಕಂಥ ಎಲ್ಲ ಥರ ಕಾಯಿಲೆ, ರೋಗ, ಸಮಸ್ಯೆಗಳೆಲ್ಲ ನೀನು ಪರಿಹಾರ ಮಾಡಯ್ಯ. ನಿನಗೆ ಮಹಿಮೆ ಆಗುವ ರೀತಿಯಲ್ಲಿ ನಿನ್ನ ಕಾರ್ಯ ಮಾಡು, ನಿನ್ನ ಅದ್ಭುತ ಶಕ್ತಿಯಿಂದ ತುಂಬಿಸು ಅಯ್ಯ. ನಿನ್ನ ಮಕ್ಕಳ ಜೀವಿತದಲ್ಲಿ ಪ್ರತಿಯೊಬ್ಬರು ಮೇಲನ್ನು ಅನುಭವಿಸ್ಬೇಕಪ್ಪ ಕರ್ತನೆ. ಯಾರು ಕೇಡಿ ಗುರಿ ಆಗಲಕ್ಕೆ ಅವಕಾಶ ಇಲ್ಲ ಕರ್ತನೆ. ನಿನ್ನ ಒಂದು ಪ್ರಸನ್ನತೆ ಮುಖಾಂತರ, ನಿನ್ನ ಒಂದು ಪರಿಶುದ್ಧಾತ್ಮ ಶಕ್ತಿಯಿಂದ ಕರ್ತನೆ ನಿನ್ನ ಕಾರ್ಯ ಮಾಡು. ನಿನ್ನ ಬಲಪಡಿಸುವುದ್ರೆ ಅಯ್ಯ ನಿನ್ನ ಮಕ್ಕಳು ಬಲ ಹೊಂದಲಕ್ಕೆ ಅವಕಾಶ ಇದೆ ಕರ್ತನೆ. ನಿನ್ನ ಮಕ್ಕಳು ನಿನ್ನ ಕೈ ಹಿಡಿಯುವುದಾದರೆ ಉನ್ನತ ಸ್ಥಾನಮಾನಕ್ಕೆ ಬರ್ಲಕ್ಕೆ ಅವಕಾಶ ಇದೆ ಕರ್ತನೆ. ಅಯ್ಯ ದೇವ, ನಿನ್ನ ಮಕ್ಕಳ ವಿಷಯವನ್ನು ಪ್ರಾರ್ಥಿಸ್ತಾ ಕರ್ತನೆ, ನಿನ್ನ ಬಲಪಡಿಸು ಕರ್ತನೆ. ಹಾಲೆಲೂಯ. ನಿನ್ನ ಮಕ್ಕಳ ಜೀವಿತದಲ್ಲಿ ಅದ್ಭುತ ನೋಡುವ ಹಾಗೆ ನಿನ್ನ ಕಾರ್ಯ ಮಾಡಯ್ಯ. ನಿನ್ನ ಮಕ್ಕಳ ಕುಟುಂಬದಲ್ಲಿ ಶಾಂತಿ, ಸಮಾಧಾನ, ಸಮೃದ್ಧಿ ಕೊಡುವಪ್ಪ ಕರ್ತನೆ. ನಿನ್ನ ಮಹಿಮೆ ಆಗುವ ರೀತಿಯಲ್ಲಿ ಕಾರ್ಯ ಮಾಡ್ತೇವೆ ನಾವು ಪ್ರಾರ್ಥಿಸ್ತಾ ಅಯ್ಯ. ಒಂದ್ಸರ್ತಿ ನಮ್ಮ ದೇಶಕ್ಕಾಗಿ, ರಾಜ್ಯಕ್ಕಾಗಿ ಕೂಡ ನಾವು ಪ್ರಾರ್ಥನೆ ಮಾಡೋಣ. ಅಯ್ಯ ದೇವ, ನಮ್ಮ ದೇಶಕ್ಕಾಗಿ ನಾವು ಪ್ರಾರ್ಥಿಸ್ತೇವೆ ಅಯ್ಯ. ನಮ್ಮ ಕರ್ನಾಟಕ ರಾಜ್ಯಕ್ಕಾಗಿ ನಾವು ಪ್ರಾರ್ಥಿಸ್ತೇವೆ. ನಮ್ಮ ದೇಶದಲ್ಲಿ ಸಮಾಧಾನವಿರಲಿ, ನಮ್ಮ ಕರ್ನಾಟಕ ರಾಜ್ಯದಲ್ಲೂ ಕೂಡ ಸಮಾಧಾನವಿರಲಿ ಕರ್ತನೆ. ಯಾಕಂದ್ರೆ ನೀನು ಸಮಾಧಾನ ಹುಟ್ಟಿಸೋದಕ್ಕಾಗಿ ಲೋಕಕ್ಕೆ ಬಂದಿದೆಯ. ನಿನ್ನಲ್ಲಿ ಸಮಾಧಾನ ಉಂಟು ಕರ್ತನೆ. ಅದ ಒಂದು ಸಮಾಧಾನ ದೇವರೇ ನಮ್ಮ ದೇಶದಲ್ಲಿ ಹರಡ್ಲಿ ಕರ್ತನೆ, ನಮ್ಮ ರಾಜ್ಯದಲ್ಲಿ ಹರಡ್ಲಿ ಕರ್ತನೆ, ನಮ್ಮ ಬೀದರ್ ಜಿಲ್ಲೆಯಲ್ಲಿ ಹರಡ್ಲಿ ಅಪ್ಪ ಕರ್ತನೆ. ಹಾಲೆಲೂಯ. ಅನೇಕ ಒಂದು ಅದ್ಭುತ ಶಕ್ತಿಗಳಿಂದ ನಿನ್ನ ಕಾರ್ಯ ಮಾಡಿ ಬಲಪಡಿಸಯ್ಯ. ನಮ್ಮ ರಾಜ್ಯವನ್ನು, ನಮ್ಮ ದೇಶವನ್ನು ಯಾರು ನಿನ್ನ ಚಿತ್ತಂತೆ ಆಳುತ್ತಾರೋ ಕರ್ತನೆ, ಅವನ ಕೈಯಲ್ಲಿ ಒಪ್ಪಿಸಯ್ಯ. ನಮ್ಮ ದೇಶದಲ್ಲಿ ಅನೇಕ ಗೊಂದಲ, ನಮ್ಮ ರಾಜ್ಯದಲ್ಲಿ ಅನೇಕ ಒಂದು ಗೊಂದಲ ಕರ್ತನೆ.
ನಿನ್ನ ಮಹಿಮೆ ಆಗುವ ರೀತಿಯಲ್ಲಯ್ಯ, ನೀನೇ ಒಂದು ಅದ್ಭುತ ಕಾರ್ಯಗಳನ್ನು ಮಾಡಿ ಅದ್ಭುತವಾಗಿ ನಡೆಸ್ತೀರಿ ಎಂಬುದನ್ನು ನಾವು ಪ್ರಾರ್ಥಿಸ್ತೇವಯ್ಯ. ಅಯ್ಯ ದೇವ, ನಿನ್ನ ಪರಿಶುದ್ಧಾತ್ಮ ಶಕ್ತಿ ಎಲ್ಲರೂ ಕಾಣುವಾಗ ನಿನ್ನ ಕೃಪೆ ತೋರಿಸಿ ಕರ್ತನೆ. ನಮ್ಮ ಕರ್ನಾಟಕ ರಾಜ್ಯದಲ್ಲೂ ಕೂಡ ಇರ್ತಕ್ಕಂಥ ಸಮಸ್ಯೆಗಳೆಲ್ಲ ನೀನು ಪರಿಹಾರ ಮಾಡ್ತೀವಿ ಎಂಬುದನ್ನು ನಾವು ಪ್ರಾರ್ಥಿಸ್ತೇವೆ. ನಿನ್ನ ಪರಿಶುದ್ಧಾತ್ಮ ಅಧಿಕಾರದಿಂದ ತುಂಬಿಸಿ ನಡೆಸ್ತೀರಿ ಎಂಬುದನ್ನು ನಾವು ಪ್ರಾರ್ಥಿಸ್ತೇವೆ ಕರ್ತನೆ. ನಿನ್ನ ಮಹಿಮೆ ಆಗುವ ರೀತಿಯಲ್ಲಿ ನೀನು ನಡೆಸಯ್ಯ. ಇವತ್ತು ಅನೇಕ ಜನರು ಶೋಧನೆಗಳಿಗೆ ಒಳಗಾಗಿದ್ದಿರ್ಬೋದಪ್ಪ ಕರ್ತನೆ. ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಕರ್ತನೆ, ನಮ್ಮ ಡಿಸ್ಟ್ರಿಕ್ಟಲ್ಲಿ ಅಪ್ಪ ಕರ್ತನೆ, ಎಲ್ಲ ಥರ ಶೋಧನೆಗಳು ಪರಿಹಾರ ಮಾಡು ಕರ್ತನೆ. ಕತ್ತಲಲ್ಲಿ ದೇವರೇ, ನಿನ್ನ ಮಕ್ಕಳು ನಡೆಯುವಾಗ ಬೆಳಕು ನಡೀತು ಹೊರತು ಕತ್ತಲು ಮುಸುಕ್ಲಕ್ಕೆ ಅವಕಾಶ ಇಲ್ಲ ಕರ್ತನೆ. ಕತ್ತಲಲ್ಲಿ ಬೆಳಕು ಪ್ರಕಾಶಿಸುವ ಹಾಗೆ ನಿನ್ನ ಕಾರ್ಯಗಳು ಮಾಡಪ್ಪ ಕರ್ತನೆ. ನಿನ್ನ ಮಹಿಮೆ ಆಗುವ ರೀತಿಯಲ್ಲಿ ಅದ್ಭುತ ಮಾಡ್ತೀನಿ ಎಂಬುದಾಗಿ ನಿನ್ನ ಒಂದು ಆಲಯದಲ್ಲಿ ಸೇವಕರಾಗಿ ನಾವು ಪ್ರಾರ್ಥಿಸ್ತೇವೆ ಕರ್ತನೆ. ನಿನ್ನ ಕಾರ್ಯಗಳು ಮಾಡು ಕರ್ತನೆ. ನಿನ್ನ ಕಾರ್ಯಗಳಿಂದ ನಮ್ಮೆಲ್ಲರನ್ನು ಬಲಪಡಿಸುವಯ್ಯ. ನಿನ್ನ ಪರಿಶುದ್ಧಾತ್ಮ ಅಧಿಕಾರದಿಂದ ನಮ್ಮನ್ನು ಬಲಪಡಿಸಿ ನಡೆಸ್ತೀಯ ಎಂಬುದಾಗಿ ನಾವು ಪ್ರಾರ್ಥಿಸ್ತೇವೆ ಕರ್ತನೆ. ಅಯ್ಯ, ಇವತ್ತು ಅದ್ಭುತವಾಗಿ ನಮ್ಮನ್ನು ಇಲ್ಲಿವರೆಗೆ ನಡೆಸಿದ್ದಕ್ಕಾಗಿ ನಿನಗೆ ಸ್ತೋತ್ರ ಸಲ್ಲಿಸ್ತೇವೆ ಕರ್ತನೆ. ನಮ್ಮೆಲ್ಲರೂ ಪ್ರಾರ್ಥನೆ ಕೇಳಿದ್ದಕ್ಕಾಗಿ ನಿನಗೆ ಸ್ತೋತ್ರ ನಾವು ಸಲ್ಲಿಸ್ತೇವೆ ಕರ್ತನೆ. ಇಲ್ಲಿ ನಾವು ಪ್ರಾರ್ಥಿಸ್ತೇವಯ್ಯ. ಇವತ್ತಿನ ವಾಕ್ಯದ ಕಡೆ ಹೋಗ್ತೇವೆ ಕರ್ತನೆ. ಇವತ್ತಿನ ವಾಕ್ಯದಲ್ಲಿ ಬಲ, ಶಕ್ತಿ, ಸಾಮರ್ಥ್ಯ ಇದೆ ಅಯ್ಯ. ಹೇಳ್ತಕ್ಕಂಥ ನಾನು ಬಲಹೀನ ಮತ್ತು ಜ್ಞಾನವಿದ್ದ ಕರ್ತನೆ, ನಿಮ್ಮ ವಾಕ್ಯದ ಬಲದಿಂದ, ಶಕ್ತಿಯಿಂದ, ಕೃಪೆಯಿಂದ, ಜ್ಞಾನದಿಂದ ತುಂಬಿಸಯ್ಯ. ಅಯ್ಯ, ವಾಕ್ಯಗಳು ನೀನ ಮೊದಲು ಮಾತಾಡಿ, ನನ್ನ ಬಾಯಿ ಬಾಯಿ ತುಟಿದ ನಾಲಿಗೆಗಳು ನಮ್ಮೆಲ್ಲರಿಗೂ ಮಾತಾಡಿ ಕರ್ತನೆ. ನಿನ್ನ ಮಾತಾಡಿದ್ರೆ ನಾವು ಬಚ್ಚಿಕೊಂಡಿರ್ಲಕ್ಕೆ ಸಾಧ್ಯತೆ, ನೀನು ಬರುವವರೆಗೆ ನಾವು ಸಿದ್ಧವಾಗ್ಲಕ್ಕೆ ಅವಕಾಶ ಇದೆ ಕರ್ತನೆ. ವಾಕ್ಯದೊಟ್ಟಿಗೆ ಅದ್ಭುತವಾಗಿ ನನಗೆ ನಮ್ಮೆಲ್ಲರಿಗೆ ಮಾತಾಡ್ತೀವಿ ಪ್ರಾರ್ಥಿಸ್ತಾ ಕರ್ತನೆ. ಇವಾಗ ಸಮಯದಲ್ಲಿ ನಮ್ಮೆಲ್ಲರ ಆತ್ಮ, ಪ್ರಾಣ, ಶರೀರ ಒಪ್ಪಿಸಿಕೊಡ್ತೀವಿ ಕರ್ತನೆ. ವಾಕ್ಯದೊಟ್ಟಿಗೆ ಅದ್ಭುತವಾಗಿ ಮಾತಾಡ್ತೀರಿ ಎಂಬುದಾಗಿ ನಜರೇತ್ ಯೇಸು ಕ್ರಿಸ್ತನಲ್ಲಿ ಪ್ರಾರ್ಥಿಸಿ ನಮ್ಮ ರಕ್ಷಕ. ಆಮೇನ್, ಆಮೇನ್, ಆಮೇನ್. ಅನೇಕ ಒಂದು ಪ್ರವಾದಿಗಳ ಮುಖಾಂತರವಾಗಿ, ಅನೇಕ ಒಂದು ಆ ಸೇವಕರ ಮುಖಾಂತರವಾಗಿ ಅನಾದಿ ಕಾಲ ಹಿಡಿದು ಏನ್ ಮಾಡ್ತಾನ ದೇವರು, ಜನರನ್ನು ಎಚ್ಚರಿಸ್ತಾನೆ ಬರ್ತಾ ಇದ್ದಾನೆ, ಎಚ್ಚರಿಸ್ತಾನೆ ಬರ್ತಾ ಇದ್ದಾನೆ. ಆದರೆ ನಾವು ಇನ್ನೂ ಎಚ್ಚರಿಕೆಗೆ ನಾವು ಒಳಗಾಗ್ಲತ್ತಿಲ್ಲ. ಆದರೆ ಎಚ್ಚರಿಕೆಗೆ ಒಳಗಾಗ್ತಕ್ಕಂಥದ್ದು ಬಹಳಷ್ಟು ಉತ್ತಮ ಮತ್ತು ಅದ್ಭುತವಾಗಿದೆ ಪ್ರಿಯರೇ. ಅದಕ್ಕೆ ಗೊತ್ತಿನ ಸಂದೇಶ ಕಡೆ ನಾವು ಹೋಗೋಣ. ಅರಣ್ಯಕಾಂಡ 24ನೇ ಅಧ್ಯಾಯ. ಯಾಕಂದ್ರೆ ಹೊಸ ಒಡಂಬಡಿಕೆ ಹಿಡಿದೇ ಕ್ರಿಸ್ತನ ವಿಷಯವಾಗಿ ಬರೆಯಲ್ಪಟ್ಟಿದೆ ಎಂಬುದಾಗಿ ನಾವು ಅನ್ಕೊಳ್ತೇವೆ. ಆದರೆ ಇಲ್ಲಿ ನೋಡ್ತೇವೆ, ಹಳೆ ಒಡಂಬಡಿಕೆಯಲ್ಲಿ ಕೂಡ ಯೇಸು ಸ್ವಾಮಿ ವಿಷಯವಾಗಿ ಅದು ಅದ್ಭುತವಾಗಿ ಬರೆಯಲ್ಪಟ್ಟದ್ದು ಪ್ರಿಯರೇ. ಹೇಗೆ ಈ ಕ್ರಿಸ್ತನು ಬರುತ್ತಾನೆ, ಹೇಗೆ ಇರುತ್ತಾನೆ, ಯಾವ ರೀತಿಯಾಗಿ ಆತನ ಕಾರ್ಯಗಳು ಇರುತ್ತವೆ ಎಂಬುದು ಕೂಡ ಹಳೆ ಒಡಂಬಡಿಕೆಯಲ್ಲಿ ಅನೇಕ ಸ್ಥಳದಲ್ಲಿ ಬರೆಯಲ್ಪಟ್ಟವ ಪ್ರಿಯರೇ. ಅದಕ್ಕೆ ಅರಣ್ಯಕಾಂಡ 24ನೇ ಅಧ್ಯಾಯ 17ನೇ ವಚನ ಓದ್ರಿ.
ಒಬ್ಬಾತನನ್ನು ನೋಡುತ್ತಿದ್ದೇನೆ, ಆತನು ಈಗಿನವನಲ್ಲ, ಆತನು ಕಾಣಿಸುತ್ತಾನೆ, ಆದರೆ ಸಮೀಪದಲ್ಲಿಲ್ಲ.
ಒಬ್ಬಾತನನ್ನು ನೋಡುತ್ತಿದ್ದೇನೆ, ಆತನು ಈಗಿನವನಲ್ಲ, ಆತನು ಕಾಣಿಸುತ್ತಾನೆ, ಆದರೆ ಸಮೀಪದಲ್ಲಿಲ್ಲ.
ಯಾಕೋಬ
ಯಾಕೋಬ ವಂಶದವರಲ್ಲಿ
ನಕ್ಷತ್ರ ಪ್ರಾಯನೊಬ್ಬನು
ನಕ್ಷತ್ರ ಪ್ರಾಯನೊಬ್ಬನು ಉದಯಿಸಿದ್ದಾನೆ, ಇಸ್ರಾಯೇಲರಲ್ಲಿ ರಾಜ ದಂಡ ಹಿಡಿದವನು ಕಂಡು ಬಂದಿದ್ದಾನೆ ಎಂಬುದಾಗಿ ನೋಡ್ತೇವೆ ಪ್ರಿಯರಲ್ಲಿ.
ಉದಯಿಸಿದ್ದಾನೆ. ಇಸ್ರಾಯೇಲರಲ್ಲಿ ರಾಜದಂಡ ಹಿಡಿದವನು ಕಂಡು ಬಂದಿದ್ದಾನೆ.
ಇದು ಯಾರು ಹೇಳ್ತಾವಂದ್ರೆ ಬಿಳಾಮನು ಹೇಳ್ತಕ್ಕಂಥ ಮಾತದ ಪ್ರಿಯರೇ. ಬಾಲಕನಾದ ಬಿಳಾಮನಿಗೆ ಇಸ್ರಾಯೇಲ್ ಜನರಿಗೆ ನೀನು ಶಪಿಸು ಎಂಬುದಾಗಿ ಅಲ್ಲಿ ಹೇಳ್ತಕ್ಕಂಥವನಾಗಿದ್ದಾನೆ. ಶಪಿಸು ಅಂತ ಹೇಳಿದಾಗ ಇಲ್ಲಿ ನೋಡ್ತೇವೆ ಸ್ಪಷ್ಟವಾಗಿ, ಬಿಳಾಮನು ಶಪಿಸ್ತಕ್ಕಂಥನಾಗಿದ್ದಿಲ್ಲ. ಬಿಳಾಮನು ಬರ್ತಕ್ಕಂಥ ಮಾರ್ಗದಲ್ಲಿ ನೋಡ್ತಾನಲ್ಲಿ ದೇವರ ಒಂದು ದರ್ಶನವನ್ನು ಬಯಸ್ಲತ್ತಾನ ಪ್ರಿಯರೇ. ಏನಂತ ದರ್ಶನ ಬಯಸ್ಲತ್ತಾನಂದ್ರೆ, ಒಬ್ಬಾತನ ನಾನು ನೋಡ್ತಾ ಇದ್ದಾನೆ, ಅವನು ಈಗಿನವನಲ್ಲ ಅಂತ ಹೇಳ್ತಾನೆ ಪ್ರಿಯರೇ. ಯಾವಾಗ? ಕ್ರಿಸ್ತ ಪೂರ್ವ 596ರಲ್ಲಿ ಹೇಳ್ತಕ್ಕಂಥ ಮಾತದ ಇದು. ಕ್ರಿಸ್ತನು ಜನಿಸಿದನೆ ಯಾವಾಗ, ಈತನ ಹೇಳ್ತಾನೆ ಯಾವಾಗ, ಎಷ್ಟು ವ್ಯತ್ಯಾಸ ಅದ ಅಂದ್ರೆ ಈ ವ್ಯತ್ಯಾಸವಾಗಿರ್ತಕ್ಕಂಥದ್ದು ದೇವರು ಯಾಕ ಈ ದಿನ ನಮ್ಮ ಮುಂದಿಡ್ತದಂದ್ರೆ ಆ ದಿನನೇ ಹೇಳ್ತಕ್ಕಂಥ ಮಾತಾಗಿದೆ ಅದು. ಯಾಕಂದ್ರೆ ಒಂದು ಪ್ರಜೆಗಳಿಗೆ ಆಳ್ತಕ್ಕಂಥವನು, ಒಂದು ಪ್ರಜೆಗಳಿಗೆ ಇಸ್ರಾಯೇಲ್ ಜನರಲ್ಲಿ ಒಂದು ರಾಜ್ಯ ದಂಡವನ್ನು ಎಬ್ಬಿಸ್ತಕ್ಕಂಥವನು ಉದಯಿಸಿದ್ದಾನೆ ಎಂಬುದಾಗಿ. ಇವತ್ತು ನೋಡ್ರಿ, ಉದಯಿಸಿದಾನೆ ಅಂದಾಗ ಅನೇಕ ಒಂದು ಅದ್ಭುತಗಳು ನಾವು ನೋಡ್ತಾನೆ ಇದ್ದೇವೆ ಪ್ರಿಯರೇ. ಅನಾದಿ ಕಾಲ ಹಿಡಿದು ನೋಡ್ತಕ್ಕಂಥವರಾಗಿದ್ದೆವು. 2024ರ ಹಿಂದೆ ಯೇಸು ಕ್ರಿಸ್ತನ್ ಜನಿಸಿದನ್, ಬಂದಿದ್ದಾನೆ, ಇಲ್ಲಂತಿಲ್ಲ. ಆದರೆ ಆತನ ವಿಷಯವಾಗಿ ನಮ್ಮನ್ನು ಪ್ರತಿಯೊಂದು ಪ್ರವಾದಿಗಳು, ಪ್ರತಿಯೊಂದು ಸೇವಕರು ನಮ್ಮನ್ನು ಪ್ರತಿದಿನ ಎಚ್ಚರಿಸ್ತಕ್ಕಂಥರಾಗಿದ್ದಾರೆ ಹೊರತು ನಾವು ಆ ಎಚ್ಚರಿಕೆಗೆ ಒಳಗಾಗಲ್ಲತಕ್ಕಂಥ ಚೆನ್ನಾಗಲ್ಲತ್ತೇವೆ ಪ್ರಿಯರೇ. ಇವತ್ತು ಪ್ರತಿಯೊಂದು ಮನೆಗೆ ಸಂದೇಶ ಇದೆ, ಪ್ರತಿಯೊಂದು ಮೊಬೈಲ್ನಲ್ಲಿ ಸಂದೇಶ, ದೇವ್ರ ಸಂದೇಶ ಇದೆ, ಪ್ರತಿಯೊಂದು ಟಿವಿಯಲ್ಲಿ ಸಂದೇಶ ಇದೆ. ನೀವು ಎಲ್ಲಿ ಕುಂತಲ್ಲಿ ಸಂದೇಶ ಕೇಳ್ಬೋದು ದೇವ್ರದು. ಯಾವ ಮನೆಯಲ್ಲಿ ಕುಂತರು ಕೂಡ ದೇವರ ಸಂದೇಶವನ್ನು ನೀವು ಕೇಳ್ಬೋದು. ನೀವು ಪ್ರಯಾಣಿಸುವ ಕೂಡ ಬಸ್ಸಿನಲ್ಲಾಗಲಿ, ಪ್ಲೇನಲ್ಲಾಗಲಿ, ಅಥವಾ ಟ್ರೈನಲ್ಲಾಗಲಿ ನೀವು ಪ್ರಯಾಣ ಮಾಡುವ ಕೂಡ ದೇವರ ಸಂದೇಶಗಳನ್ನು ಅದ್ಭುತವಾಗಿ ಕೇಳ್ಬೋದು ಪ್ರಿಯರೇ. ಇವತ್ತು ಮನೆ ಮನೆಗೆ ಕರ್ತನ ಒಂದು ಸಂದೇಶ ಉಂಟು ಪ್ರಿಯರೇ. ಆದರೆ ಇಲ್ಲಿ ಹೇಳ್ತಾನೆ ಸ್ಪಷ್ಟವಾಗಿ ಏನಂತ, ಯಾಕೋಬ ವಂಶದಲ್ಲಿ ನಕ್ಷತ್ರ ಪ್ರಾಯನೊಬ್ಬನು ಉದಯಿಸಿದ್ದಾನೆ. ಬಿಳಾಮನು ಸ್ಪಷ್ಟವಾಗಿ ದರ್ಶನ ಮುಖಾಂತರವಾಗಿ ಹೇಳ್ತಕ್ಕಂಥವನಾಗಿದ್ದನು ಪ್ರಿಯರೇ. ಆ ಕಾಲದಲ್ಲಿ ದರ್ಶನವನ್ನು ಬಯಸ್ತಕ್ಕಂಥನಾಗಿದ್ದನು ಬಿಳಾಮನು. ಒಂದು ಅದ್ಭುತ ಒಂದು ಕಾರ್ಯಗಳನ್ನು ಕೂಡ ಮಾಡ್ತಕ್ಕಂಥನಾಗಿದ್ದನು ಪ್ರಿಯರೇ. ಆತನು ಯಾರಿಗೆ ಶಪಿಸ್ತೀನೋ ಅವ್ರಿಗೆ ಶಾಪ ಆಯ್ತಿತ್ತು, ಯಾರಿಗೆ ಆಶೀರ್ವಾದ ಮಾಡ್ತೀನೋ ಅವರಿಗೆ ಆಶೀರ್ವಾದ ಆಯ್ತಕ್ಕಂಥದ್ದಾಗಿತ್ತು ಪ್ರಿಯರೇ. ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಪ್ರವಾದಿ ಆ ಕಾಲ ಹಿಡಿದು ಒಂದು ಕತ್ತೆ ಮೇಲೆ ಇದನ್ನು ಕುಳಿತು ಶಪಿಸುವ ಇಸ್ರಾಯೇಲ್ ಪ್ರಜೆರಿಗೆ ಶಪಿಸುವುದಕ್ಕೆ ಬರ್ತದೇನ. ಆದ್ರೆ ಅಲ್ಲಿ ಒಂದು ಇಬ್ಬಾಯಿ ಕತ್ತಿ, ದೊಡ್ಡ ಒಂದು ಕತ್ತಿ ಹಿಡ್ಕೊಂಡು ಏನ್ ಮಾಡ್ತಾನ, ಆ ಬಿಳಾಮನ ಎದುರು ನಿಂತನ ಪ್ರಿಯ. ದೇವದೂತನ್ ಬಂದು ಎದುರು ನಿಂತ ಕೂಡ ಅಲ್ಲಿ ಕತ್ತೆ ನೋಡಿ ಆ ಕತ್ತೆ ನೋಡಿ ತಡಿಲತ್ತದ ಬಿಳಾಮನಿಗೆ, ನೀನು ಇಲ್ಲೇ ಬ್ರೇಕ್ ಆಗಿ ಇಲ್ಲೇ ನಿಲ್ಲಿಸು ಎಂಬುದಾಗಿ ತಡಿತದಾದ್ರೆ ಆ ಕತ್ತೆಗೆ 3 ಸರ್ತಿ ಹೊಡಿತಾನ ಪ್ರಿಯರೇ ಬಿಳಾಮನು.
ಮೂರು ಸರ್ತಿ ಹೊಡೆದಾಗ ಯಾಕೆ ನನಗೆ ಹೊಡೆದಿದೆ ಎಂಬುದಾಗಿ ಸ್ಪಷ್ಟವಾಗಿ ಅವನಿಗೆ ಆ ಕತ್ತೆ ಮಾತಾಡ್ತದೆ ಪ್ರಿಯರೇ. ಯಾಕೆ ವಿಷಯ ನಿಮ್ಮನ್ನು ಎಚ್ಚರಿಸ್ತಂದ್ರೆ, ಕತ್ತೆ ಕೂಡ ಮಾತಾಡುವಂಥ ಶಕ್ತಿ ಆ ಕಾಲದಲ್ಲಿ ದೇವರು ಕೊಟ್ಟನು ಪ್ರಿಯರೇ. ಈ ದಿನ ಕೂಡ ಕತ್ತೆ ಮಾತಾಡಿದ್ರೆ ಮಾತಾಡ್ತದ, ಹಸುಗಳು ಮಾತಾಡ್ತಾವ, ಮೇಕೆಗಳು ಮಾತಾಡೋದು ಕೂಡ ಮಾತಾಡ್ತಾವ ಪ್ರಿಯರೇ. ದೇವರ ಪರ್ಮಿಷನ್ ಬಂತಂದ್ರೆ ಮನುಷ್ಯರು ನಾವು ಹೇಗೆ ಮಾತಾಡ್ತೇವೋ ಆ ಜಂತುಗಳು ಕೂಡ ಜೀವಿಗಳು ಕೂಡ ಮಾತಾಡೋದಕ್ಕೆ ಪ್ರಯಾಸ ಪಡ್ತಾವ ಪ್ರಿಯರೇ. Hallelujah, hallelujah. ಯಾಕಂದ್ರೆ ಅವಕ್ಕೆ ಉತ್ಪತ್ತಿ ಮಾಡಿರ್ತಕ್ಕಂಥನೇ ದೇವರು, ನಮಗೂ ಕೂಡ ಉತ್ಪತ್ತಿ ಮಾಡಿರ್ತಕ್ಕಂಥನೇ ದೇವರು. ಆದರೆ ನಮಗೆಲ್ಲರಿಗೆ ಮಣ್ಣಿನಿಂದ ರೂಪಿಸನ್ ಪ್ರಿಯ ದೇವರು. ಮಣ್ಣಿನಿಂದ ರೂಪಿಸಿ ರಚಿಸಿ ಆತನ ಜೀವ ವಿಶ್ವಾಸವನ್ನು ಊದಿದಾಗ ನಾವು ಬದುಕಿದೆವು ಪ್ರಿಯರೇ ಇವತ್ತು. ಆದರೆ ಎಲ್ಲಕ್ಕಿಂತ ಮೇಲು ಉತ್ತಮ ಎಂಬುದಾಗಿ ಒಂದು ಜನಾಂಗಳೆಂಬುದಾಗಿ ನಮ್ಮ ನಿಲ್ಲಿಸನ್ ಪ್ರಿಯರೇ. ನಮಗೆಷ್ಟು ಮಾನ ಸನ್ಮಾನ ದೇವರು ಕೊಟ್ಟಿದ್ದಾನೋ ಜೀವಿತಗಳು ಅಷ್ಟು ಕೊಟ್ಟಿಲ್ಲ ಪ್ರಿಯರೇ. ನಿಮಗೆ ದೊರೆತನ ಮಾಡುವಂತ ಒಂದು ಆಡಳಿತವು ನಿಮ್ಮ ಕೈಯಲ್ಲಿ ಕೊಟ್ಟನು ಪ್ರಿಯರೇ. ಒಂದು ದೊರೆತನ ಮಾಡ್ರಿ ಎಂಬುದಾಗಿ ನಿಮ್ಮ ಕೈಯಲ್ಲಿ ಕೊಟ್ಟನು ಪ್ರಿಯರೇ. ಅದಕ್ಕೆ ನಮ್ಮ ಹೇಳ್ತಾನೆ ಸ್ಪಷ್ಟವಾಗಿ ಹೇಳ್ತಾನೆ, ಇಸ್ರಾಯೇಲರಲ್ಲಿ ರಾಜದಂಡವನ್ನು ಹಿಡಿದವನು ಕಂಡು ಬಂದಿದ್ದಾನೆ ಎಂಬುದಾಗಿ. ಇಸ್ರಾಯೇಲ್ ಪ್ರಜೆಗಳಲ್ಲಿ ರಾಜದಂಡವನ್ನು ಹಿಡಿತಕ್ಕಂಥವನು ಕಂಡು ಬಂದಿದೆ ಎಂಬುದಾಗಿ ಆ ಕಾಲದಲ್ಲಿ ಸ್ಪಷ್ಟವಾಗಿ ಆತನು ಹೇಳ್ತಕ್ಕಂಥನಾಗಿದ್ದಾನೆ ಪ್ರಿಯರೇ. ಕರೆಕ್ಟೇ, ಆತನು ಹೇಳಿದ್ದು ಕರೆಕ್ಟೇ, ಆ ಸತ್ಯನೇ ಇವತ್ತು ನಡೀತಕ್ಕಂಥದ್ದಾಗಿದೆ ಪ್ರಿಯರೇ. ಯಾಕಂದರೆ ಸತ್ಯವೇ ನಿಮ್ಮನ್ನು ಬಿಡುಗಡೆ ಮಾಡ್ತಕ್ಕಂಥದ್ದಾಗಿದೆ ಪ್ರಿಯರೇ. ಅಸತ್ಯ ನಿಮ್ಮನ್ನು ಬೇರೆ ಬೇರೆ ಅಡ್ಡದಾರಿಗಳು ತೆಗೆದುಕೊಯ್ತದಾದ್ರೆ ಸತ್ಯವು ನಿಮ್ಮನ್ನು ಅಡ್ಡದಾರಿಗೆ ಒಯ್ತಕ್ಕಂಥದ್ದಲ್ಲ. ಸತ್ಯವು ನಿಮ್ಮನ್ನು ಮೋಕ್ಷಕ್ಕೆ ಒಯ್ತಕ್ಕಂಥ, ಸತ್ಯವು ನಿಮ್ಮನ್ನು ಪರಲೋಕ ಸೇರಿಸ್ತಕ್ಕಂಥದ್ದು, ಸತ್ಯವು ನಿಮ್ಮನ್ನು ಉನ್ನತ ಸ್ಥಾನಮಾನಕ್ಕೆ ತರ್ತಕ್ಕಂಥದ್ದು ಪ್ರಿಯರೇ. ನೋಡಿ, ಸುಳ್ಳಾಡ್ತಕ್ಕಂಥ ವ್ಯಕ್ತಿ ಸತ್ಯವಂತನ ಮುಂದೆ ನಿಂದಿರ್ಲಕ್ಕಾಗಲ್ಲ ಪ್ರಿಯರೇ. ಮುಖದಲ್ಲಿ ಮುಖ ನೋಡಿ ಮಾತಾಡ್ಲಕ್ಕಾಗಲ್ಲ, ಕಣ್ಣಲ್ಲಿ ಕಣ್ಣಾಕಿ ಮಾತಾಡ್ಲಕ್ಕಾಗಲ್ಲ ಸುಳ್ಳಾಡ್ತಕ್ಕಂಥ ವ್ಯಕ್ತಿಗಳಿಗೆ ಪ್ರಿಯರೇ. ಯಾಕೆ ಮಾತಾಡ್ತಂದ್ರೆ ಸುಳ್ಳು ಹೇಳ್ತಕ್ಕಂಥ ವ್ಯಕ್ತಿ ಮೋಸಗಾರ ಇರ್ತಾನೆ ಪ್ರಿಯರೇ. ಆ ಆಪತ್ಕಾಲದ ಒಂದು ಎಷ್ಟೊಂದು ಭಯಂಕರ ಆಗಿ ಸ್ಥಿತಿಗೆ ಹಣ ಅಂದ್ರೆ ಲಾಸ್ಟ್ ಕೊನೆ ಸ್ಥಿತಿಗೆ ಏನೋ ಒಂದು ಸಮಸ್ಯೆ ಬಂದಂದ್ರೂ ಕೂಡ ಒಂದು ಮಾತು ಆಡಿರ್ಬೋದಿಲ್ಲ ಅಂತಿಲ್ಲ. ಆದರೆ ಸುಳ್ಳಾಡ್ತಕ್ಕಂಥ ದೇವ್ರ ದೃಷ್ಟಿಲೂ ಕೂಡ ಸರಿಯಾದಲ್ಲ ಪ್ರಿಯರೇ. ಒಂದು ವೇಳೆ ಬಿಳಾಮನು ಆ ದಿನ ಸುಳ್ಳಾಡ್ತೀನಿ ಅಂದ್ರೆ ಈ ನಕ್ಷತ್ರ ಪ್ರಾಯನು ಎಂಬುದಾಗಿ ಇಲ್ಲಿ ಬರೆಯಲ್ಪಟ್ಟಿರ್ತಿಲ್ಲ ಪ್ರಿಯರೇ. ಯಾಕಂದರೆ ಎಷ್ಟು ಸಾಧ್ಯವಾಗಿರ್ತದೋ ಅಷ್ಟು ನಾವು ಸತ್ಯವನ್ನು ಆಡ್ತಕ್ಕಂಥ, ಯಾಕಂದರೆ ಆ ದಿನ ನಮಗಾಗಿ ಉದಯಿಸಿದನ್ ಪ್ರಿಯರೇ. Hallelujah, hallelujah. ಜ್ಞಾನೋಕ್ತಿಗಳು 8ನೇ ಅಧ್ಯಾಯ 22-23.
ಯೆಹೋವನು ತನ್ನ ಸೃಷ್ಟಿಕ್ರಮದಲ್ಲಿ
ಯೆಹೋವನು ತನ್ನ ಸೃಷ್ಟಿ ಕ್ರಮದಲ್ಲಿ ಮೊದಲು ನನ್ನನ್ನು ನಿರ್ಮಿಸಿದನು, ಆತನ ಪುರಾತನ ಕಾರ್ಯಗಳಲ್ಲಿ ಸಾಕಮ್ಮ ನಾನೇ ಪ್ರಥಮ ಅಂತ ಹೇಳತಾನ ಪ್ರೇರೆಯಲ್ಲಿ.
ಮೊದಲು ನನ್ನನ್ನು ನಿರ್ಮಿಸಿದನು. ಆತನ ಪುರಾತನ ಕಾರ್ಯಗಳಲ್ಲಿ ನಾನೇ ಪ್ರಥಮ.
ಅಂದ್ರ ಈ ಸೊಲೊಮೋನ್ ರಾಜ ಯಾವಾಗಿದ್ದನು? ಇದು ಬರೆದಂತವನು ಸೊಲೊಮೋನ್ ರಾಜ. ಆದ್ರೆ ಈ ಸೊಲೊಮೋನ್ ರಾಜ ಕೂಡ ದೇವರ ವಿಷಯವಾಗಿ ಮಾತಾಡ್ತಾನ ಪ್ರೇರೆಯಲ್ಲಿ. ದೇವರ ವಿಷಯವಾಗಿ ಇಲ್ಲಿ ಆತನ ಯೇಸು ಕ್ರಿಸ್ತನ ವಿಷಯವಾಗಿ ಇಲ್ಲಿ ಮಾತಾಡ್ತಕ್ಕಂಥನಾಗಿದ್ದಾನೆ. ಅಂದ್ರೆ ಯೆಹೋವನು ತನ್ನ ಸೃಷ್ಟಿ ಕ್ರಮದಲ್ಲಿ ಮೊದಲೇ ನನ್ನನ್ನು ನಿರ್ಮಿಸಿದನೆಂಬುದಾಗಿ.
ಸೃಷ್ಟಿ ಕ್ರಮದಲ್ಲಿ ಕೂಡ ಯೇಸು ಕ್ರಿಸ್ತನ. ಸೃಷ್ಟಿ ಕ್ರಮದಲ್ಲಿ ಯೇಸು ಸ್ವಾಮಿ ಹನ, ಆತನ ಸೃಷ್ಟಿ, ಆತನಿಲ್ಲದೆ ಒಂದು ಕೂಡ ಸೃಷ್ಟಿ ಆಗಿಲ್ಲ ಪ್ರಿಯರೇ. ಆತನಿಲ್ಲದೆ ಒಂದು ಕೂಡ ಸೃಷ್ಟಿ ಆಗಿಲ್ಲ. ಆದಿಕಾಂಡದಲ್ಲಿ ಕೂಡ ಬರೆಯಲ್ಪಟ್ಟಿದೆ ಯೇಸು ಕ್ರಿಸ್ತನ ವಿಷಯವಾಗಿ. ಆತನಿಲ್ಲದೆ ಒಂದೊಂದು ಸೃಷ್ಟಿ ಆಗಿಲ್ಲ ಈ ಲೋಕದಲ್ಲಿ. ಆತನು ಸೃಷ್ಟಿಕರ್ತಕ ಒಂದು ಮೂಲ ತೇಜಸ್ವನ ಪ್ರಿಯರೇ ಆತನು. ಇವತ್ತು ಅನ್ಕೊಳ್ತೇವೆ ನಾವು, ನಾವು ಹೇಗೆ ಸೃಷ್ಟಿ ಆದೆವು, ಇವತ್ತು ನಾವು ಏನೇನು ಸಮಸ್ಯೆಗಳು ಎದುರ್ಕೊಳ್ತೇವೆ ಎಂಬುದಾಗಿ ನಾವು ಅನ್ಕೊಳ್ತೇವೆ ಪ್ರಿಯರೇ. ಆದರೆ ಒಂದು ದಿನ ದೇವರು ದೊಡ್ಡ ಒಂದು ಅದ್ಭುತಗಳನ್ನು ನಮ್ಮೆಲ್ಲರ ಜೀವಿತದಲ್ಲಿ ಮಾಡುವುದಕ್ಕಾಗಿ ಸಿದ್ಧನಾಗಿದ್ದಾನೆ ಪ್ರಿಯರೇ. ಸುಮಾರು ಒಂದು ಜೂನ್ ತಿಂಗಳಿನಲ್ಲಿ ದೇವರಿಂದ ಒಂದು ದರ್ಶನ ಕಂಡಿದ. ಏನು ದರ್ಶನ ಕಂಡಿದೆ ಅಂದರೆ, ಈ ನೆಕ್ಸ್ಟ್ ಇಯರ್ 2025ದಾಗ ಅನೇಕ ಒಂದು ಯೌವನಸ್ಥರು ಮರಣ ತುತ್ತಾ ಇದ್ದಾರೆ ಅಂತ ಪ್ರಿಯರೇ. ಅನೇಕ ಒಂದು ಯೌವನಸ್ಥರು ಮರಣ ತುತ್ತಾ ಆಯ್ತಾರಂತ ಪ್ರಿಯರೇ. ಈ ವಿಷಯನ ಕಂಡ ತಕ್ಷಣ ನನಗೆ ಹೇಗೆ ಒಂದು ಕಳವಳ ಒಳಗೆ ಅಂದ್ರೆ, ಅಯ್ಯೋ ದೇವರೇ, ಕೈಗೆ ಬಂದಂಥ ಯೌವನಸ್ಥ ಮಕ್ಕಳು ತಾಯಿ ತಂದೆ ಕಳ್ಕೊಳ್ಳತ್ತಾರಲ್ಲ, ಕೈಗೆ ಬಂದಂಥ ಮಕ್ಕಳು ಈ ಲೋಕಯಾತ್ರೆ ಮುಗಿಸ್ಕೊಂಡು ನೋಡಿದ್ರಲ್ಲ, ತಾಯಿ ತಂದೆಗಳಿಗೆ ಎಷ್ಟು ಒಂದು ಘೋರವಾಗಿರ್ತಕ್ಕಂಥ ಅಪಾಯಗಳಾಗಿರ್ಬೋದು, ತಾಯಿ ತಂದೆ ಒಳಗೆ ಎಷ್ಟು ಕಣ್ಣೀರಿರ್ತಿರ್ಬೋದು ಎಂಬುದಾಗಿ ಒಂದು ಉದ್ದೇಶ ಬಹಳಷ್ಟು ನಾವು ಒಂದು ಗೊಂದಲಕ್ಕೊಳಗಿದೆ ಪ್ರಿಯರೇ. ಯಾಕಂದ್ರೆ ಈ ದರ್ಶನ ವಿಷಯವಾಗಿ ದೇವರು ಮುಂದಾಯ್ತಕ್ಕಂಥದ್ದು ಕೆಲವೊಬ್ಬರಿಗೆ ಎಚ್ಚರಿಸ್ತಾನೆ, ಕೆಲವೊಬ್ಬರಿಗೆ ತಿಳಿಸ್ತಾ ಬರ್ತಕ್ಕಂಥವನಾಗಿದ್ದಾನೆ ಪ್ರಿಯರೇ. ಆಲ್ರೆಡಿ ಗೊತ್ತು ನಾವು ನೋಡುತ್ತಿದ್ದೆವು ಲೋಕದಲ್ಲಿ ಈ ವರ್ಷದಲ್ಲಿ ಅನೇಕ ಒಂದು ಯೌವನಸ್ಥರು ಲೋಕಯಾತ್ರೆ ಮುಗಿಸ್ಕೊಂಡಿದ್ದಾರೆ ಪ್ರಿಯರೇ. ಸಣ್ಣ ಸಣ್ಣ ವಯಸ್ಸಿನಲ್ಲಿ 15 ವರ್ಷ, 18 ವರ್ಷ, 20 ವರ್ಷ, 25 ವರ್ಷ, 30 ವರ್ಷದ ಒಳಗಾಗಿರ್ತಕ್ಕಂಥ, 40 ವರ್ಷ ಒಳಗಿರ್ತಕ್ಕಂಥವ್ರು ಅನೇಕ ಯೌವನಸ್ಥರು ಲೋಕದಲ್ಲಿ ಏನಾಗ್ತಾರ, ಗತಿಸೋಲತ್ತಾರ ಪ್ರಿಯರೇ. ಯಾಕಂದ್ರೆ ದೇವರು ಹೇಳ್ತಕ್ಕಂಥ ದರ್ಶನಗಳು ಯಾವುದು ಸುಳ್ಳಾಗಲ್ಲ. ಯಾಕೆ ಈ ದರ್ಶನಗಳು ದೇವರು ಅನಾದಿ ಕಾಲ ಹಿಡಿದು ನೆರವೇರಿಸ್ತಕ್ಕಂಥನಾಗಿದ್ದಾನಂದ್ರೆ, ದೇವರಿಗೆ ಒಳಗಾಗಿರ್ರಿ, ದೇವರಿಗೆ ಒಳಗಾಗ್ರಿ ಎಂಬ ಉದ್ದೇಶ ಇಟ್ಕೊಂಡು ಎಚ್ಚರಿಸಲತ್ತಾನ ಪ್ರಿಯರೇ. ಆದರೆ ನಾವೇನು ಮಾಡ್ತೇವೆ, ಪ್ರತಿದಿನ ಭಕ್ತಿಹೀನರಾಗ್ಲತ್ತೇವೆ ಹೊರತು ಭಕ್ತರಾಗಿ ಬೆಳೆಯಲತ್ತಿಲ್ಲ ಪ್ರಿಯರೇ. ಭಕ್ತರಾಗಿ ಬೆಳೀರಿ, ಕರ್ತನ ಚಿತ್ತವು ಏನೆಂಬುದ ಪರೀಕ್ಷಿಸ್ರಿ, ನಿಮ್ಮ ನೀವು ತಿಳಿದುಕೊಂಡು ಉನ್ನತ ಸ್ಥಾನಮಾನಕ್ಕೆ ಬರುವುದಕ್ಕಾಗಿ ನೀವು ಪ್ರಯಾಸ ಪಡ್ರಿ. ಯಾಕಂದ್ರೆ ದೇವರು ಅನಾದಿ ಕಾಲ ಹಿಡಿದು ಪ್ರತಿಯೊಂದು ಸೇವಕರ ಮುಖಾಂತರವಾಗಿ ಎಚ್ಚರಿಸಲತ್ತಾನ, ಪ್ರತಿಯೊಂದು ಪ್ರವಾದಿಗಳ ಮುಖಾಂತರ ದೇವರೇನು ಮಾಡ್ತಾನ, ನಮ್ಮನ್ನು ಎಚ್ಚರಿಸಲತ್ತಾನ. ಅದಕ್ಕೆ ಹೇಳ್ತಾನ, ಸೃಷ್ಟಿ ಕ್ರಮದಲ್ಲಿ ಮೊದಲು ನನ್ನನ್ನು ನಿರ್ಮಿಸಿದನು, ಆತನ ಪುರಾತನ ಕಾರ್ಯಗಳಲ್ಲಿ ನಾನೇ ಪ್ರಥಮನು ಅಂತ ಹೇಳ್ತಾನೆ ಪ್ರಿಯರೇ. ದೇವರು ಪ್ರಥಮನು ಅನ್ನೋ ಪ್ರಿಯರೇ. ಯಾಕಂದ್ರೆ ಆತನಿಲ್ಲದೆ ಒಂದು ಕೂಡ ಸೃಷ್ಟಿಯಾಗಿಲ್ಲ ಪ್ರಿಯರೇ. ಆತನಿದ್ದಿನ ಕಾರಣ ಇವತ್ತು ಸರ್ವವನ್ನೆಲ್ಲ ಸೃಷ್ಟಿಯಾಗಿದೆ. ಆತನಿದ್ದಿನ ಕಾರಣ ಇವತ್ತು ನಾವೆಲ್ಲರೂ ಜೀವಿಸ್ತಕ್ಕಂಥವರಾಗಿದ್ದೇವೆ ಪ್ರಿಯರೇ. ಒಂದು ತಾಯಿ ತಂದೆ ಒಂದು ಮಕ್ಕಳನ್ನು ಕಳ್ಕೊಂಡಾಗ ಎಷ್ಟು ದುಃಖಕ್ಕೆ ವೇದನೆಗೆ ಒಳಗಾಗ್ತಾರೋ ಸ್ವಲ್ಪ ದಿನ, ಅದೇ ಥರ ಪ್ರಿಯರೇ ದೇವರು ಇವತ್ತು ನಾವು ಲೋಕದಲ್ಲಿ ಸೈತಾನ ಒಳಗಾಗಲತ್ತೇವ ಕಾರಣ ಏನು ಮಾಡ್ತಾನ, ದುಃಖಕ್ಕೆ ಒಳಗಾಗಲತ್ತಾನ ಪ್ರಿಯ ದೇವರು ಪ್ರತಿದಿನ. ನಿನ್ನ ವಿಷಯವಾಗಿ, ಪ್ರತಿಯೊಬ್ಬರ ವಿಷಯವಾಗಿ ದುಃಖಕ್ಕೆ ಒಳಗಾಗಲತ್ತಾನ ಪ್ರಿಯರೇ. ಯಾಕಂದ್ರೆ ಇವತ್ತಿನ ಕಾರ್ಯಗಳು ಅಂತ ಒಂದು ಭಯಂಕರವಾಗಿರ್ತಕ್ಕಂಥ ಕಾರ್ಯಗಳು ಲೋಕದಲ್ಲಿ ನಡೀತದವು ಪ್ರಿಯರೇ. ಮತ್ತೆ 23 ವಚನ ಓದಮ್ಮ. ಪ್ರಾರಂಭದಲ್ಲಿ ಭೂಮಿಯು ಹುಟ್ಟುವುದಕ್ಕಿಂತ ಮುಂಚೆ ಅನಾದಿ ಕಾಲದಲ್ಲಿ ಸ್ಥಾಪಿಸಲ್ಪಟ್ಟೆನು ಎಂಬುದಾಗಿ ಪ್ರಿಯರೇ. ಅನಾದಿ ಕಾಲದಲ್ಲಿ ಸ್ಥಾಪಿಸಲ್ಪಟ್ಟನು ಪ್ರಿಯರೇ. ಇವತ್ತು ಅಗೊತ್ತು ಕೂಡ ದೇವ್ರಹನ, ಇವತ್ತು ಕೂಡ ದೇವ್ರಹನ ಪ್ರಿಯರೇ. ಆತನಿಲ್ಲದೆ ಯಾವುದೂ ಇಲ್ಲ, ಆತನಿಲ್ಲದೆ ಒಂದು ಕೂಡ ಸೃಷ್ಟಿ ಆಗೇ ಇಲ್ಲ. ಆತನ ಹನ, ಆತ ನಿಮಗಾಗಿ ಆತನ ಏನ್ ಮಾಡ್ಯಾನ? ಉದಯಿಸನ್ ಪ್ರಿಯರೇ. ಒಂದು ನಕ್ಷತ್ರ ಪ್ರಾಯನಾಗ ಆತನ ಉದಯಿಸನ್ ಪ್ರಿಯರೇ. ಬೆಳಕಿಗೆ ಯಾರು ಹಿಡಿತಾವ? ಬೆಳಕಿಗೆ ಬೆಳಕು ಕತ್ತಲಿಗೆ ಹಿಡಿತು ಹೊರತು ಕತ್ತಲು ಬೆಳಕಿಗೆ ಹಿಡಿಲಕ್ಕಾಗಲ್ಲ ಪ್ರಿಯರೇ. ಕತ್ತಲಲ್ಲಿ ನೋಡ್ರಿ, ಒಂದು ಟಾರ್ಚ್ ಆನ್ ಮಾಡಿದಾಗ ಆ ಟಾರ್ಚ್ ಬಂದ್ ಮಾಡ್ಲಕ್ಕಾಯ್ತ? ಕತ್ತಲಿಗೆ ಬಂದ್ ಮಾಡ್ಲಕ್ಕಾಯ್ತದ? ಬಂದ್ ಮಾಡ್ಲಕ್ಕಾಗಲ್ಲ. ಬೆಳಕಿಗೆ ಯಾರು ಹಿಡಿಲಕ್ಕಾಗಲ್ಲ. ಅಂದ್ರೆ ನಕ್ಷತ್ರವು ನಮ್ಮನ್ನು ಬೆಳಕಾಗಿ ಉದಯಿಸುವ ಹಾಗೆ ಮಾಡಿದ ಪ್ರಿಯರೇ. ಬೆಳಕಿನವರಾಗಿ ನಡೀರಿ, ಬೆಳಕಿನ ಮಾರ್ಗದಲ್ಲಿ ನೀವು ಪ್ರತಿದಿನ ಕಾಣ್ರಿ, ಬೆಳಕನ್ನು ಧರಿಸಿಕೊಳ್ಳ್ರಿ ಎಂಬುದಾಗಿ ಯೇಸುಸ್ವಾಮಿ ನಕ್ಷತ್ರ ಮುಖಾಂತರ ಕೂಡ ನಮ್ಮ ಮಧ್ಯದಲ್ಲಿ ಹಣ ಪ್ರಿಯರೇ. ಇವತ್ತು ನೀವು ಬೆಳಕಿನವರಾಗಿ ಜೀವನ ಮಾಡಬೇಕು ಹೊರತು ಕತ್ತಲಿಗೆ ಸಂಬಂಧಪಟ್ಟಂತ ಜೀವನದಲ್ಲಿ ನೀವು ಇರ್ಲಕ್ಕೆ ಅವಕಾಶ, ಚಾನ್ಸಸ್ ಇಲ್ಲ ಪ್ರಿಯರೇ. ಯೆಶಾಯ 60ನೇ ಅಧ್ಯಾಯ 3ನೇ ವಚನ ಓದ್ರಿ. ಜನಾಂಗಗಳು ನಿನ್ನ ಬೆಳಕಿಗೆ ನೆರೆಯುವವು, ಅರಸರು ನಿನ್ನಲ್ಲಿನ ಉದಯ ಪ್ರಕಾಶಕ್ಕೆ ಬರುವರು ಎಂಬುದಾಗಿ. ನೋಡ್ರಿ, ಬೆಳಕಿನಲ್ಲೇ ಪ್ರತಿಯೊಬ್ಬರು ನಡಿಲಕ್ಕೆ ಅವಕಾಶದ ಪ್ರಿಯರೇ. ಕತ್ತಲಿದ್ದಾಗ ಕತ್ತಲು ಮುಸುಕ್ತದ, ನಡಿಲಕ್ಕೆ ಅವಕಾಶ ಇಲ್ಲ. ಕತ್ತಲು ನಡಿಬೇಕಾದ್ರೆ ನಿಮಗೆ ಬೆಳಕು ಬೇಕು. ನೀವು ಪರಲೋಕಕ್ಕೆ ಹೋಗ್ಬೇಕಾದ್ರೆ ಯೇಸು ಸ್ವಾಮಿ ನಿಮ್ಗೆ ಬೇಕೇ ಬೇಕು ಪ್ರಿಯರೇ. ಯೇಸು ಕ್ರಿಸ್ತನಿಲ್ಲದೆ ನೀವು ಪರಲೋಕ ಹೋಗ್ಲಕ್ಕೆ ಅವಕಾಶ, ಚಾನ್ಸಸ್ ಇಲ್ಲೇ ಇಲ್ಲ. ಅದಕ್ಕೆ ಹೇಳ್ತಾನೆ ಸ್ಪಷ್ಟವಾಗಿ, ಅರಸರು ಕೂಡ ಜನಾಂಗಗಳು ಕೂಡ ಏನ್ ಮಾಡ್ತಾರೆ ಅಂತ ಬೆಳಕಿಗೆ ನೇರವಾಗಿ ಬರ್ತಾರಂತ ಪ್ರಿಯರೇ. ಬೆಳಕಿನಲ್ಲಿ ಎಲ್ಲ ಜನ ನಿಂದಿರ್ತಾರಂತ ಪ್ರಿಯರೇ. ಎಲ್ಲರೂ ಇವತ್ತು ಬೆಳಕಿನಲ್ಲಿ ನಿಂದಿರುವುದಕ್ಕಾಗಿ ನೀವು ಪ್ರಯಾಸ ಪಟ್ಟರೆ ಪ್ರಿಯರೇ, ಕತ್ತಲಲ್ಲಿ ನೀವು ನಿಂದಿರ್ಲಕ್ಕೆ ಪ್ರಯಾಸ ಪಡಬೇಡ್ರಿ. ಕತ್ತಲು ನಿಮ್ಮನ್ನು ಮೋಸ ಮಾಡ್ತವೆ ಪ್ರಿಯರೇ. ಕತ್ತಲು ನಿಮ್ಮನ್ನು ಹಾಳು ಮಾಡ್ತವೆ ಪ್ರಿಯರೇ. ಕತ್ತಲು ಯಾಕೆ ಕುಣಿಲಾಗ್ತದೆ ಗೊತ್ತಲ್ಲ, ಕತ್ತಲು ಯಾವ ಸ್ಥಳದಲ್ಲಿ ಹಾಕ್ತದೆ ಗೊತ್ತಿಲ್ಲ, ಕತ್ತಲು ನಿಮ್ಮನ್ನು ಎಲ್ಲಿ ಬಿಡಿಸ್ತದ ಗೊತ್ತಾಗಲ್ಲ ಪ್ರಿಯರೇ. ಕತ್ತಲಲ್ಲಿ ನೀವು ನಡೆಯುವಾಗ ಎಲ್ಲಿ ಹೋಗ್ತೀರೋ ನಿಮಗೆ ಗೊತ್ತೇ ಆಗಲ್ಲ. ಅದಕ್ಕೆ ಕತ್ತಲು ನಡೆಯುವುದಕ್ಕಿಂತ ಮುಂಚಿತವಾಗಿ ನಿಮ್ಮನ್ನು ನಕ್ಷತ್ರ ಪ್ರಾಯನಾಗಿ ಬೆಳಕಾಗಿ ಲೋಕಕ್ಕೆ ಬಂದನಲ್ಲ, ಆತನು ಧರಿಸಿಕೊಂಡಿರುವಾಗ ನಿಮ್ಮ ಕತ್ತಲು ಹಿಡಿಲಕ್ಕೆ ಅವಕಾಶ, ಚಾನ್ಸಸ್ ಇಲ್ಲೇ ಇಲ್ಲ ಪ್ರಿಯರೇ. ಅದಕ್ಕೆ ದೇವರ ವಾಕ್ಯ ಹೇಳ್ತದೆ ಸ್ಪಷ್ಟವಾಗಿ, ಆತನ ಬೆಳಕಿಗೆ ಎಲ್ಲ ಜನರು ಬರ್ತಾರಂತ ಪ್ರಿಯರೇ. ಎಲ್ಲ ಜನ ನಿಂದಿರ್ಬೇಕಾಗ್ಯದ ಪ್ರಿಯ. ಎಲ್ಲ ಜನ ಅಂತ ಯಾಕೆ ಹೇಳ್ತಾನೆ ಗೊತ್ತದನ? ಇವತ್ತು ನೀವು ಆತನ ಸನ್ನಿಧಿಯಲ್ಲಿ ಕಳೆದು ಹೋಗಿರ್ಬೋದು ಪ್ರಿಯರೇ. ಇವತ್ತು ಆತನ ಚಿತ್ತಕ್ಕೆ ನೀವು ವಿರುದ್ಧವಾಗಿದ್ದಿರ್ಬೋದು ಪ್ರಿಯರೇ. ಆದರೂ ಕೂಡ ಆತನು ನಿಮ್ಮನ್ನು ಪ್ರೀತಿ ಮಾಡಿ ಏನು ಹೇಳ್ತಾನ? ಬೆಳಕಿಗೆ ನಿಮ್ಮನ್ನೆಲ್ಲರೂ ತರುವುದಕ್ಕಾಗಿ ಸಿದ್ಧನಾಗಿದ್ದಾನೆ ಪ್ರಿಯರೇ. 4ನೇ ವಚನದ ಯೆಶಾಯ 60:4. ಕಣ್ಣೆತ್ತಿ ಸುತ್ತಲೂ ನೋಡು, ನಿನ್ನ ಮಕ್ಕಳೆಲ್ಲರೂ ಗುಂಪು ಕೂಡಿ ನಿನ್ನ ಬಳಿಗೆ ಸೇರುತ್ತಿದ್ದಾರೆ. ಗಂಡು ಮಕ್ಕಳು ದೂರದಿಂದ ಸಮೀಪಿಸುತ್ತಾರೆ, ಹೆಣ್ಣು ಮಕ್ಕಳು ಕಂಕುಳಿನಲ್ಲಿ ಕುಳಿತು ಬರುತ್ತಾರೆ ಎಂಬುದಾಗಿ. ನೋಡ್ರಿ, ದೂರವಾಗಿರ್ತಕ್ಕಂಥ ಗಂಡು ಮಕ್ಕಳು ಕೂಡ ದೇವರು ತರ್ಲತನ್ ಬಲಿಕೆ ಅವ್ರಿಗೆ ಕರ್ತರ್ತಕ್ಕಂಥನಾಗಿದ್ದಾನೆ ಪ್ರಿಯರೇ. ಹೆಣ್ಮಕ್ಕಳಿಗೆ ಕಂಕಳಲ್ಲಿ ಕೂಡ್ಸಿ ತರ್ಲತನ್ ಪ್ರಿಯರೇ. ಇವತ್ತು ನೋಡ್ತೇವೆ, ಕಾರಾಗ್ಲಿ ಗಾಡಿಗಳಾಗ್ಲಿ ನಾವು ಕುಳಿತು ಬರ್ತಕ್ಕಂಥವ್ರಾಗಿದ್ದೇವೆ ಪ್ರಿಯರೇ. ಎಲ್ಲಿ ಹೋದ್ರು ಕೂಡ ಅದ್ರಲ್ಲಿ ನಾವು ಪ್ರಯಾಣಿಸ್ತಕ್ಕಂಥವ್ರಾಗಿದ್ದೇವೆ. ಎಷ್ಟು ಎಷ್ಟು ದೂರ ಜರ್ನಿ ಮಾಡಿದ್ರು ಕೂಡ ಅದರಲ್ಲಿ ಹೋಗಿ ನಾವು ಬರ್ತಕ್ಕಂಥವ್ರಾಗಿದ್ದು. ಅದೇ ಒಂದು ಕಂಕುಳಿ ಅಂದರೆ ಒಂದು ತೊಟ್ಟಲು ಹೇಗಿರ್ತದೋ ಅದ್ರಾಗ ದೇವರು ನಿಮ್ಮನ್ನು ಕುಳಿತಿ, ಅಥವಾ ಒಂದು ರಾಜರ ಮದುವೆ ಆಗುವಾಗ ಆಗ ಮೊದಲನೇದು ಡೋಲಿ ಎಂಬುದಾಗಿರ್ತದೆ ಪ್ರಿಯರೇ. ಮದುವೆಗಳಾಗುವಾಗ ಡೋಲಿ ಎಂಬುದಾಗಿರ್ತದೆ. ಅದ್ರಾಗ ನಾಲ್ಕು ಮಂದಿ ಹಿಂದ ನಾಲ್ಕು ಮಂದಿ ಮುಂದೆ ಹಿಡ್ಕೊಂಡು ತಗೊಂಡು ಹೋಗ್ತಕ್ಕಂಥವ್ರಾಗಿದ್ದಿದ್ರು. ಕೆಲವರು ಒಂಟಿಗಳ ಮೇಲೆ ಏನು ಮಾಡ್ತಿದ್ರು, ಒಂದು ಬಂಡಿ ಟೈಪ್ ಮಾಡಿ ಅದ್ರ ಮೇಲೆ ತಗೋ, ಕೆಲವರು ಒಂಥರ, ಕೆಲವರು ಒಂಥರ. ಅಂದರೆ ದೇವರು ಒಂದೇ ಥರ ನಿಮ್ಮನ್ನು ತರ್ತಕ್ಕಂಥನಾಗಿದ್ದಾನೆ ಪ್ರಿಯರೇ. ಆತನ ರಾಜ್ಯದಲ್ಲಿ ನೀವಿರುವಾಗ, ಆತನ ಸನ್ನಿಧಿಯಲ್ಲಿ ಕಾಣುವಾಗ ನಿಮ್ಗೆ ಒಂದೇ ಥರವಾಗಿ ದೇವರು ಕೂಡಿಸಿ ತರ್ತಾನೆ ಹಿಡಿತು ನಿಮ್ಮನ್ನು ಕೈ ಬಿಡಲ್ಲ ಪ್ರಿಯರೇ. ಅದಕ್ಕೆ ಹೇಳ್ತಾನ, ಏನು ಹೇಳ್ತಾನ? ನಿನ್ನ ಮಕ್ಕಳೆಲ್ಲರೂ ಎಂಬುದಾಗಿ ಕಣ್ಣೆತ್ತಿ ಸುತ್ತಲ ನೋಡು, ನಿನ್ನ ಮಕ್ಕಳೆಲ್ಲರೂ ಗುಂಪಾಗಿ ಕೂಡಿ ನನ್ನ ಬಳಿಗೆ ಸೇರುತ್ತಾರೆ ಎಂಬುದಾಗಿ. ಈಗ ನಿಮ್ಮನ್ನು ಮಕ್ಕಳ ಎಂಬುದಾಗ ಅಂತ ತಿಳ್ಕೊಳ್ತಾನೆ ಪ್ರಿಯರೇ. ಅಂದರೆ ಉದಯ ಕಾಲದ ಒಂದು ನಕ್ಷತ್ರವನ್ನು ಉದಯಿಸದ ಆ ನಕ್ಷತ್ರವು ನಿಮ್ಮನ್ನು ಒಂದು ಮಕ್ಕಳಾಗಿ ನಿಮ್ಮನ್ನು ತಿಳ್ಕೊಂಡು ಏನು ಮಾಡ್ತಾನ, ನಡ್ಸಕೊಂತನಾಗಿದ್ದಾನೆ ಪ್ರಿಯರೇ. ಅಂದರೆ ಆತನ ಚಿತ್ತದಂತೆ ನಡೆಯುವುದಕ್ಕಾಗಿ ನೀವು ಪ್ರಯತ್ನ ಪಡ್ರಿ, ಆತನ ಕಾರ್ಯಗಳಲ್ಲಿ ನೀವು ನೆಲೆಗೊಂಡಿರಿ. ಆತನ ಕಾರ್ಯಗಳು ಏನೇನೋ ಇರ್ತಾವೋ, ಯಾವ ಥರವಾಗಿ ನಿಮ್ಮ ನಡೆಸ್ತದ ಆತನ ಕಾರ್ಯಗಳು, ಆ ಥರವಾಗಿ ನೀವು ನಡೆಯುವುದಕ್ಕೆ ಪ್ರಯಾಸಪಟ್ಟಾಗ ದೇವರು ನಿಮ್ಮನ್ನು ಅದ್ಭುತವಾಗಿ ನಡೆಸ್ತಕ್ಕಂಥನಾಗಿದ್ದಾನೆ ಪ್ರಿಯರೇ. ನೀವು ಎಲ್ಲಿದ್ದರೂ ಕೂಡ ಪರವಾಗಿಲ್ಲ, ಆತನ ಸನ್ನಿಧಿ ನೀವು ಆಶ್ರಯಿಸ್ರಿ. ಯಾವ ಸ್ಥಳದಿದ್ರೂ ಕೂಡ ಪರವಾಗಿಲ್ಲ, ಆತನ ಸನ್ನಿಧಿಯನ್ನು ಆಶ್ರಯಿಸುತ್ತಾ ಆತನ ಚಿತ್ತಂತೆ ನಡೆಯುವುದಕ್ಕಾಗಿ ನೀವು ಪ್ರಯಾಸಪಟ್ಟಾಗ ಉದಯಕಾಲ ನಕ್ಷತ್ರವನ್ನು ನಿಮ್ಮನ್ನು ಅದ್ಭುತವಾಗಿ ನಡೆಸ್ತಕ್ಕಂಥನಾಗಿದ್ದಾನೆ ಪ್ರಿಯರೇ. Hallelujah, hallelujah. ಅದ್ಭುತವಾಗಿ ಆತ ನಿಮ್ಮ ನಡೆಸ್ತಕ್ಕಂಥನಾಗನ, ಅದ್ಭುತವಾಗಿ ನಿಮ್ಮನ್ನು ತೆಗೆದುಕೊಂಡು ಹೋಗ್ತಕ್ಕಂಥನ, ಅದ್ಭುತವಾಗಿ ಆತನ ಸನ್ನಿಧಿ ನೀವು ಸೇರ್ಲಕ್ಕೊಂದು ಅವಕಾಶ, ಚಾನ್ಸಸ್ ನಿಮಗದ. ಆದರೆ ಆತನಿಲ್ಲದೆ ಯಾರು ನಾವು ಏನು ಮಾಡ್ಲಕ್ಕೆ ಸಾಧ್ಯ? ಅವಕಾಶ ಇಲ್ಲಿಲ್ಲ ಪ್ರಿಯರೇ. ಆತನ ಸನ್ನಿಧಿ ಅನುಭವಿಸ್ತಕ್ಕಂಥ ಉತ್ತಮ, ಆತನ ಹಿಡಿದುಕೊಂಡು ಫಾಲೋ ಆಗಿ ನಡೀತಕ್ಕಂಥದ್ದು ಕೂಡ ಭಾಳಷ್ಟು ನಿಮ್ಮ ಜೀವಿತದಲ್ಲಿ ಉತ್ತಮ ಆಗೋದು ಪ್ರಿಯರೇ. ಹೇಗೆ ನಾವು ಉತ್ತಮ ಎಂಬುದಾಗಿ ನಾವು ಆರಿಸ್ಕೊಂಡು ನಡಿತೇವೋ, ಹೇಗೆ ಉತ್ತಮ ಒಂದು ವಿದ್ಯೆ ಎಂಬುದಾಗಿ ನಾವು ಓದ್ತಕ್ಕಂಥರಾಗಿರ್ತೇವೋ, ಹೇಗೆ ಉತ್ತಮ ಒಂದು ಆಹಾರ ಎಂಬುದಾಗಿ ನಾವು ಸೇವನೆ ಮಾಡ್ತಕ್ಕಂಥರಾಗಿದ್ದೇವೋ, ಹೇಗೆ ನಮ್ಮ ಜೀವನ ಕಾಲದಲ್ಲಿ ನಮಗೆ ಯಾವುದು ಸರಿಯಾದದು ಎಂಬುದನ್ನು ನಾವು ತಿಳ್ಕೊಂಡು ಓಡ್ತಕ್ಕಂಥರಾಗಿರ್ತೇವೋ, ಹಾಗೆ ದೇವರನ್ನು ತಿಳಿದುಕೊಂಡು ದೇವರನ್ನು ಹಿಡಿದುಕೊಂಡು ನಡೆಯುವಾಗ ದೇವರು ನಿಮ್ಮ ಒಳಗಿರ್ತಾನ, ನಿಮ್ಮ ಉನ್ನತ ಸ್ಥಾನಮಾನಕ್ಕೆ ದೇವರು ತರ್ತಾನ ಪ್ರಿಯರೇ. ನೀವು ಎಲ್ಲಿದ್ದರೂ ಕೂಡ ಪರವಾಗಿಲ್ಲ, ಆತನನ್ನು ಆಶ್ರಯಿಸುವುದಕ್ಕಾಗಿ ನೀವು ಪ್ರಯತ್ನಪಡಿ. ಯಾಕಂದರೆ ನಕ್ಷತ್ರಕ್ಕೆ ಯಾರು ಹಿಡಿಲಕ್ಕೆ ಅವಕಾಶ ಇಲ್ಲ ಪ್ರಿಯರೇ, ಬೆಳಕಿಗೆ ಯಾರು ಹಿಡಿಲಕ್ಕೆ ಅವಕಾಶ ಇಲ್ಲ. ಆ ನಕ್ಷತ್ರವನ್ನು ನಿಮ್ಮನ್ನು ಸದಾಕಾಲಕ್ಕೆ ಏನು ಮಾಡ್ತದ, ತೆಗೆದುಕೊಂಡಿದ್ದು ಪ್ರಿಯರೇ.